Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ನೂರ ಹದಿನೈದು ಇಂದಿನ ಸಂಚಿಕೆಯಲ್ಲಿ. ಇಂದು stay away mister Agastya Patel, ನಾನು ನಿಮ್ಮ ಜಸ್ಸಿ ಅಲ್ಲ, ಮೈಂಡ್ it ಎಂದಳು. ಅಗಸ್ತ್ಯ ತುಸು ಮೆಲ್ಲಗೆ ನಗುತ್ತಾ, ನಮ್ಮಿಬ್ಬರ ಮಧ್ಯೆ ಅವಳು ಯಾಕೆಂದು? ಅವತ್ತು ಸುಮ್ಮನೆ ಅವಳನ್ನು ಯೂಸ್ ಮಾಡ್ಕೊಂಡಿದ್ದೆ ಅಷ್ಟೇ. ನಿನ್ನಂಥ ದಡ್ಡ ಶಿಖಾಮಣಿಗೆ ಅಂತ ಟ್ರೀಟ್ಮೆಂಟ್ ಕೊಟ್ಟರೆ ಸ್ವಲ್ಪನಾದರೂ ಬದಲಾಗ್ತೀಯಾ ಅಂದ್ಕೊಂಡೆ. ಆದರೆ ಅದೇನು ಮನಸ್ಸಾ ಇಲ್ಲ ಕಲ್ಲ? ಹೇಳಿದ ನನಗೆ ನೆನೆಸ್ಕೊಳ್ಳೋಕ್ಕೆ ಹಿಂಸೆ ಆಗ್ತಿತ್ತು. ಅಂಥದ್ರಲ್ಲಿ ನಿನ್ನ ಮುಂದೆನೇ ನಿನ್ನ ಗಂಡ ಬೇರೆ ಹುಡುಗಿನ ಲವ್ ಮಾಡ್ತೀನಿ, ಮದುವೆ ಆಗ್ತೀನಿ ಅಂದರೂ ಎಷ್ಟು ಆರಾಮಾಗಿ ಇದೆಯಲ್ಲ, ಅಷ್ಟು ಸ್ಟ್ರಾಂಗ್ ಆಗಿದ್ದೀಯೇನೆ ಎಂದ ಅವಳನ್ನೇ ನೋಡುತ್ತಾ. ಇಂದು ಇನ್ನಷ್ಟು ಕೋಪದಲ್ಲಿ, ಶಡ ಮಿಸ್ಟರ್ ಅಗಸ್ತ್ಯ ಅವರೇ, ಫಸ್ಟ್ ಆಫ್ ಆಲ್ ನಾನು ನೀವೇಳೋ ಯಾರೋ ಇಂದು ಅಲ್ಲ, I am ಸಂಸ್ಕೃತಿ ಎಂದಳು ತನ್ನ ಕೈನ ಕಟ್ಟಿ ದಿಟ್ಟವಾಗಿ. ಮುಂದೆ ಅಗಸ್ತ್ಯ ಇನ್ನಷ್ಟು ಗಂಭೀರವಾಗಿ ನಿಂತು, ಇಂದು ಏನು ನಿನ್ನ ಪ್ರಾಬ್ಲಮ್? ನನಗೆ ಗೊತ್ತಿದೆ ನನ್ನ ತಪ್ಪಿದೆ ಅಂತ, ಆದರೆ ಅಲ್ಲಿಂದ ಹೋಗುವ ಮೊದಲು ಸ್ವಲ್ಪ ನಮ್ಮ ಬಗ್ಗೆನೂ ಯೋಚನೆ ಮಾಡಬೇಕಿತ್ತು. ನಾನು ಇಲ್ಲಿಂದ ಹೋದರೆ ಮನೆಯವರು ಏನು ಅಂದ್ಕೊಳ್ತಾರೆ, ಎಷ್ಟು ಗಾಬರಿ ಆಗ್ತಾರೆ ಎಂದು. ಆದರೆ ನೀನು ಅದ್ಯಾವ ಥರ ಯೋಚನೆ ಇಲ್ಲದೆ ಹಾಸ್ಪಿಟಲ್ನಿಂದ ಹೊರಗೆ ಹೋದವಳು. ಅಟ್ಲೀಸ್ಟ್ ಒಂದು ಒಂದು ಕಾಲಾದರೂ ಮಾಡಿದ್ಯಾ? ಇಲ್ಲ. ನೀನು ಅಲ್ಲಿಂದ ಹೋದ್ಮೇಲೆ ಎಷ್ಟು ಹುಡುಕಿದ್ದೀನಿ, ಏನೆಲ್ಲ ಆಯಿತು ಅಂತ ಗೊತ್ತಾ? ಎಷ್ಟೋ ತಿಂಗಳು ಹುಡುಕಿದ ಪೊಲೀಸ್ನವರು ನಿನ್ನ ತಾಳಿ ತೋರಿಸಿ ನೀನೇ ಇಲ್ಲ ಅಂದರು ಎಂದವನ ಧ್ವನಿ ತುಂಬ ತಗ್ಗಿದೆ. ಆಗ ಅದೆಷ್ಟು ನೋವಾಯಿತು ಅನ್ನೋದು ಗೊತ್ತಾ? ಈಗಾಗಲೇ ಮಾಮನ ಕಳ್ಕೊಂಡು ಎಷ್ಟು ಕಷ್ಟಪಡ್ತಿದ್ದೆ ಅನ್ನೋದು ನಿನಗೂ ಗೊತ್ತು. ಆದರೆ ಮತ್ತೆ ಇನ್ನೊಂದು ಆ ಥರ ನ್ಯೂಸ್ ಬಂದಾಗ ನಾನೇನು ಮಾಡಬೇಕು? ಆದರೆ ನನಗೆ ಎಲ್ಲೋ ಒಂದು ಕಡೆ ನಂಬಿಕೆ ಇತ್ತು ನೀನು ಬದುಕಿದೀಯಾ ಎಂದು. ಯಾಕಂದರೆ ನನ್ನ ತಾಯಿ ಆರಿಸಿದ ಹೆಣ್ಣು ಒಬ್ಬರ ಜೀವನಕ್ಕೆ ಕಾರಣ ಇಲ್ಲದೆ ಒಬ್ಬರು ಬರಲ್ಲ. ಹಾಗೆ ಅವರ ಕೆಲಸ ಮುಗಿಸದೆ ಆ ದೇವರು ಅವರನ್ನು ಕರೆದುಕೊಳ್ಳಲ್ಲ ಅಂತ. ನೀನು ನಮ್ಮ ಮನೆಗೆ ಬಂದಿದ್ದು ಯಾವ ಉದ್ದೇಶಕ್ಕೆ? ನಮ್ಮ ಮನೆ ಬೆಳಗೋಕೆ. ಅದೇ ಇನ್ನೂ ಆಗಿಲ್ಲ ಎಂದ ಮೇಲೆ ನೀನೇಗೆ ನಮ್ಮನ್ನೆಲ್ಲ ಬಿಟ್ಟೋಗೋಕ್ಕೆ ಸಾಧ್ಯ ಎಂದು ಯೋಚಿಸಿ ಆ ನಿಮ್ಮ ಅಣ್ಣ ದಾಮೋದರ್ದು ಆ ಡೆಡ್ ಬಾಡಿದು ಡಿ ಎನ್ ಎ ಟೆಸ್ಟ್ಗೆ ಹೇಳಿ ಬಂದೆ. ಅದರಂತೆ ಅದು ಸುಳ್ಳಾಗಿತ್ತು ಎಂದವನು ಅವಳಿಗೆ ಬೆನ್ನಾಕಿ ನಿಂತು, ಒಬ್ಬರ ಬೆಲೆ ಇಲ್ಲದಿದ್ದಾಗ ಗೊತ್ತಾಗುತ್ತೆ ಅಂತ ಮಾಮ್ ಹೇಳೋರು.
ಆದರೆ ನನ್ನ ಲೈಫ್ನಲ್ಲಿ ಮುಖ್ಯವಾದ ಇಬ್ಬರು ದೂರವಾದರೆ ಎಷ್ಟು ಕಷ್ಟ ಆಗುತ್ತೆ ಅನ್ನೋದು ಅನುಭವಿಸ್ತಿರಿಗೆ ಮಾತ್ರ ಗೊತ್ತು ಅದರ ಕಷ್ಟ. ನೀನೇನೋ ಆರಾಮಾಗಿ ನಿನ್ನ ಡ್ರೀಮ್ ಅಚೀವ್ ಮಾಡಿದೆ, ಆದರೆ ನನ್ನ ಪ್ರತಿದಿನದ ರೊಟೀನ್ ಶುರುವಾಗ್ತಿದ್ದಿದ್ದೆ ನಿನ್ನ ನೆನಪಿನಿಂದ ಇಂದು. ಅವತ್ತು ನಾನು ವಿಷಯ ಸರಿಯಾಗಿ ತಿಳ್ಕೊಳ್ದೆ ನಿನ್ನ ಮೇಲೆ ಕೈ ಮಾಡಿದ್ದು ತಪ್ಪೆ. ಆದರೆ ನೀನದಕ್ಕೆ ಎಲ್ಲರನ್ನೂ ಬಿಟ್ಟು ಹೋಗುವ ನಿರ್ಧಾರ ಮಾಡಬಾರ್ದಿತ್ತು ಎಂದವನು ಡೈರೆಕ್ಟಾಗಿ ನನ್ನ ಬಿಟ್ಟು ಹೋಗಬಾರ್ದಿತ್ತು ಎಂದು ಹೇಳ್ತಿಲ್ಲ ಹುಡುಗ. ಇಂದು ಅವನ ಮಾತನ್ನು ಉಪ್ಪು ಬೆಸೆದು ಕೇಳ್ಕೊಳ್ತಿದ್ಲು. ಅಗಸ್ತ್ಯ, ಈ ಎರಡು ವರ್ಷ ಎಷ್ಟೆಲ್ಲ ಹುಡುಕಿದ್ದೀನಿ, ಯಾರ್ಯಾರ ಬಳಿ ನಿನ್ನ ಬಗ್ಗೆ ವಿಚಾರಿಸ್ತಿದ್ದೀನಿ ಅನ್ನೋದು ನನಗೆ ಗೊತ್ತು. ಅದು ಅಲ್ಲದೆ ನಿನ್ನ ನಾನು ಶ್ರೀಲಂಕಾದಲ್ಲಿ ನೋಡಿ ನಿನ್ನ ಮುಂದೆ ನಿಂತರು ನೀನು ಮಾತ್ರ ಮಾತಾಡುವ ಮನಸ್ಸು ಮಾಡಿಲ್ಲ. ಯಾಕೆ ಅಷ್ಟು ಕೋಪ ಇದ್ದರೆ ಎಂದವನು ಅವಳು ಮುಂದೆ ನಿಂತು ಸುತ್ತಲೂ ಒಮ್ಮೆ ನೋಡ್ದ. ಇಂದು ಕೂಡ ಕನ್ಫ್ಯೂಸ್ನಲ್ಲೇ ಅವನ ಥರನೇ ಸುತ್ತಲೂ ಒಮ್ಮೆ ನೋಡಿದ್ರೆ ಅಗಸ್ತ್ಯ ತಕ್ಷಣ ಇಂದು ಕೈ ತಗೊಂಡು ತನ್ನ ಕೆನ್ನೆಗೆ ಹೊಡೆಸ್ಕೊಂಡು ಪಾಪದ ಮುಖ ಮಾಡಿ, ಈಗ ಟಿಕ್ ಫಾರ್ ಟ್ಯಾಗ್ ಮುಗೀತಲ್ಲ, ಅವತ್ತು ನಾನು ನಿನಗೆ ಕೊಡ್ತೆ, ಈಗ ನಿನ್ನ ಕೈಯಲ್ಲೂ ಒಡ್ಸ್ಕೊಂಡಿದ್ದೀನಿ ಎಂದರೆ ಹಿಂದೆಗೆ ಒಂದು ಕಡೆ ನಗು ಬಂದರೆ ಇನ್ನೊಂದು ಕಡೆ ಕೋಪ ಬಂದಿತ್ತು. ಓ, ತುಂಬ ಮರ್ಯಾದಸ್ಥ ಬೆಂಕಿ ಉಂಡೆ, ಎಲ್ಲಿ ಯಾರಾದರೂ ನೋಡ್ತಾರೋ ಅಂತ ತುಂಬ ಸುತ್ತ ನೋಡಿ ನನ್ನ ಕೈ ತಗೊಂಡು ತಾನೇ ಓಡಿಸ್ಕೊಳ್ಳೋದು ನೋಡು, ಹಬ್ಬ ಭಲೇ ಮೇಂಟೈನ್ ಮಾಡ್ತಾರೆ ಎಂದುಕೊಂಡರು. ಮೇಲೆ ಮಾತ್ರ ಹುಬ್ಬು ಕಂಟಿಗೆ ಅಗಸ್ತ್ಯನನ್ನೇ ನೋಡುತ್ತಾ ನಿಂತಳು. ಅಗಸ್ತ್ಯ, ಇಂದು ಏನಾದರೂ ಮಾತಾಡೆ, ಯಾಕೆ ಗುರಾಯಿಸ್ತಿದೀಯಾ? ಹೋಗಲಿ, ನಾನು ಏನು ಮಾಡಿದ್ರೆ ನಿನ್ನ ಕೋಪ ಕಡಿಮೆ ಆಗುತ್ತೆ ಅಂತ ಆದರೂ ಹೇಳು ಎಂದ. ಅದು ಕೂಡ ತುಂಬ ಅಗಿತು ನುಂಗಿ. ಹಿಂದೂ, ಹಾ ಹಾ, ಹೆಂಡತಿ ಮುಂದೆ ಬುಗ್ಗೋಕ್ಕೆ ಎಷ್ಟು ಕಷ್ಟಪಡ್ತಿದ್ದಾರೆ ಇವರು, ಗಂಡಸು ಅನ್ನೋ ಅಹಂ ತುಂಬ ಇದೆ ಎಂದ್ಕೊಂಡವಳು ತುಟಿ ಕುಗ್ಗಿಸಿ, ಏನು ಮಾಡಿದ್ರೂ ನನ್ನ ನೋವು ಕಡಿಮೆ ಆಗಲ್ಲ ಮಿಸ್ಟರ್, ನೀವೇ ಹೇಳಿದ್ರಲ್ಲ ನಿನ್ನ ಲೈಫ್ ನಿನ್ನ ಇಷ್ಟ ಅಂತ, ಈಗ ನಾನು ನಿಮ್ಮ ಮಾತನ್ನೇ ಫಾಲೋ ಮಾಡ್ತಿರೋದು ಎಂದಳು ಗಂಭೀರವಾಗಿ. ಅಗಸ್ತ್ಯ ತನ್ನ ಹಣೆ ತೀಡ್ತಾ, ನೋಡು ಹಿಂದೂ, ಅವತ್ತು ಕೋಪ ಆಯಿತು, ಅದಕ್ಕೆ ಹಾಗಂದೆ, ಅದಕ್ಕೆ ಹೀಗೆ ಮನೆ ಬಿಟ್ಟು ಬರೋ ನಿರ್ಧಾರ ಮಾಡೋದು ಸರಿನಾ? ಎಷ್ಟೋ ಜನರ ಮನೇಲಿ ಹೀಗೆ ಎಷ್ಟೋ ಮಾತು ಬರುತ್ತೆ ಹೋಗುತ್ತೆ, ಆದರೆ ಅವರೆಲ್ಲ ನಿನ್ನ ಥರ ಮನೆ ಬಿಟ್ಟು ಹೋಗಲ್ಲ ಕಣೆ ಎಂದ. ಇಂದು ಅವನನ್ನೇ ಒಂದು ಹುಪ್ಪು ಮೇಲೆ ಮಾಡಿ ನೋಡುತ್ತಾ, ಈಗಲೂ ನನ್ನ ಯಾಕೆ ಬಿಟ್ಟೋದೆ ಅಂತ ಕೇಳಲಿಲ್ವಲ್ಲ, ಬರೀ ಮನೆ ಮನೆ ಎಂದವಳು ತುಸು ಕೋಪ ಬಂದವಳಂತೆ. ನೋಡಿ, ನನಗೂ ಸೆಲ್ಫ್ ರೆಸ್ಪೆಕ್ಟ್ ಇದೆ ಮಿಸ್ಟರ್ ಅಗಸ್ತ್ಯ ಅವರೇ, ನೀವು ಬಾ ಅಂದಾಗ ಬರೋದು, ಹೋಗು ಅಂದಾಗಲೂ ನಿಮ್ಮ ಜೊತೆಗೆ ಇರಬೇಕು ಅಲ್ವಾ? ಅದೆಷ್ಟು ಸರಿ? ನಿಮಗೆ ಕೋಪ ಬಂದಾಗ ಬಾಯಿ ಮುಚ್ಕೊಂಡು ನೀವು ಮಾಡಿದ್ದೆಲ್ಲ ಸಹಿಸಬೇಕು. ಅದೇ ನಿಮ್ಮ ಕೋಪ ಹೇಳಿದಾಗ ನಗುತ್ತಾ ಮಾತಾಡಿದ್ರೆ ನಾವು ಕೂಡ ಅಷ್ಟೇ ಬೇಜಾರಿದ್ರೂ ಅಲ್ಲಿ ಬಿಟ್ಕೊಂಡು ಮಾತಾಡಬೇಕು ಅಲ್ವಾ? ವಾವ್ ವಾವ್ ಮಿಸ್ಟರ್ ಅಗಸ್ತ್ಯ, ನಿಮ್ಮಂಥ ವ್ಯಕ್ತಿನ ನನ್ನ ಲೈಫ್ನಲ್ಲಿ ನಾನು ನೋಡೇ ಇಲ್ಲ.
ನಿಮಗಿಂತ ಆ ಅಮರ್ ಎಷ್ಟು ವಾಸಿ ಎಂದಿದ್ದೆ ತಡ ಅಗಸ್ತ್ಯನ ಪಿತ್ತ ನತ್ತಿಗತ್ತಿ, ಹೌದಾ, ಹಾಗಾದ್ರೆ ಅವನನ್ನೇ ಮದುವೆ ಆಗಬೇಕಿತ್ತು, ನಾನು ಕರೆದ ತಕ್ಷಣ ಯಾಕೆ ಬಂದೆ? ಅವತ್ತೇ ನಿಮ್ಮ ಜೊತೆಗೆ ಬರಲ್ಲ, ನನಗೆ ನಿಮಗಿಂತ ಆ ಅಮರ್ ಮೇಲೇನೆ ಪ್ರೀತಿ ಇದೆ ಅಂತ ಹೇಳಬೇಕಿತ್ತು. ಅವತ್ತು ಸೈಲೆಂಟಾಗಿ ನನ್ನ ಜೊತೆಗೆ ಬಂದವಳು ಈಗ ಆ ಅಮರ್ ಬೆಟರ್ ಅಂತೆ ಎಂದವನು ಕೋಪದಲ್ಲಿ ತನ್ನ ಮುಂದೆ ಇದ್ದ ಮರಕ್ಕೆ ಕಾಲಿನಿಂದ ಒದ್ದ. ಹಿಂದೂ ಅವನ ಕೋಪ ನೋಡಿ ಹೀಗೋ ಮನುಷ್ಯ ಎಂದವಳು ನಿಟ್ಟುಸಿರು ಬಿಟ್ಟು, ನೋಡಿ ನನಗೆ ಜಾಸ್ತಿ ಟೈಮ್ ಇಲ್ಲ, ನಿಮ್ಮ ಮಾತು ಮುಗಿದಿದ್ರೆ ನಾನು ಹೋಗ್ತೀನಿ ಎಂದವಳ ಕೈ ಹಿಡಿದ ಅಗಸ್ತ್ಯ, ಇಷ್ಟೆಲ್ಲ ಹೇಳಿದ್ರು ಹೋಗ್ತೀನಿ ಅಂತೀಯಲ್ಲ, ಒಂದ್ಸಲಕ್ಕೂ ನನ್ನ ಬಗ್ಗೆ ಯೋಚನೆ ಮಾಡಿಲ್ಲ ಅಲ್ವಾ? ನಿನಗೆ ಗೊತ್ತೇನೆ, ಆ ಶುಭ ನನ್ನ ಬಿಟ್ಟು ಹೋದಾಗಲೂ ಕೇರ್ ಮಾಡಿದ್ವ, ನೀನು ಮನೆ ಬಿಟ್ಟು ಹೋದಾಗ ಹೀಗೆಲ್ಲ ಹುಚ್ಚನಂತೆ ಹುಡುಕಿದ್ದೀನಿ ಅಂತ. ನಿನಗೆ ನನ್ನ ಬಗ್ಗೆ ಯಾವ ಫೀಲಿಂಗ್ಸ್ ಕೂಡ ಇಲ್ಲ ಅಲ್ವಾ? ಆ ನಿಮ್ಮ ಅಣ್ಣನ ಥರನೇ ನಿನಗೂ ಮನಸ್ಸು ಅನ್ನೋದೇ ಇಲ್ಲ ಎಂದವನು, ನೀನಿಲ್ಲದೆ ಇರೋಕೆ ಆಗಲ್ಲ ಎಂದು ನನ್ನ ಜೊತೆ ಬಾ ಎಂದು ಡೈರೆಕ್ಟಾಗಿ ಹೇಳೋಕೆ ಸರ್ಕಸ್ ಮಾಡ್ತಿದ್ದಾನೆ ಎಂದು ಇಷ್ಟೆಲ್ಲ ಹೇಳೋ ಬದಲು ನನಗೆ ನೀನಂದರೆ ಇಷ್ಟ, ನನ್ನ ಜೊತೆ ಬಾ ಅಂತ ಒಂದು ಮಾತು ಕರೆಯೋಕೆ ಏನು ದಾಡಿ ಈ ಬೆಂಕಿ ಉಂಡೆಗೆ? ಆ ನಮ್ಮತ್ತೆ ಯಾಗಾದರೂ ಈ ಮನುಷ್ಯನಿಗೆ ಅಗಸ್ತ್ಯ ಅಂತ ಹೆಸರಿಟ್ರು, ಒಳ್ಳೆ ಕೋಪಿಷ್ಟನ ಕೈಯಲ್ಲಿ ಸಿಕ್ಕಿದಂತಾಗಿದೆ ನನ್ನ ಪಾಡು ಎಂದುಕೊಂಡವಳು ಉಬ್ಬು ಕಂಟಿಕಿ, ಹೌದು ನಾನು ನಮ್ಮ ಅಣ್ಣನ ಥರನೇ ಸರಿನಾ, ಈಗ ನಾನು ಹೋಗೋಕೆ ಬಿಡಿ ಎಂದು ಮುಂದೆ ಹೋಗೋ ಹುಡುಗಿನ ಬರಸೆಳೆದ ಅಗಸ್ತ್ಯ, ಲೇ ಲೂಸು, ಇನ್ನೇಗೆ ನಿನಗೆ ಅರ್ಥ ಮಾಡಿಸ್ಲಿ, ನೀನು ನನಗೆ ಬೇಕು ಕಣೆ, ನಮ್ಮ ಅಮ್ಮ ಆಯ್ಕೆ ಮಾಡಿದ ಹೆಣ್ಣು ನೀನು, ಶುಭ ಥರ ಅಲ್ಲ, ಅವಳ ಥರ ಇದ್ದರೆ ನಿನ್ನ ಹಿಂದೆ ಹೀಗೆ ಒಂದು ತಿಂಗಳಿಂದ ನಾಯಿ ಥರ ಹಿಂದೆ ಮುಂದೆ ಅಲಿತಿರ್ಲಿಲ್ಲ. ನಿನ್ನ ಮನಸ್ಸಲ್ಲಿ ನನ್ನ ಬಗ್ಗೆ ಏನಿದೆ ಅಂತ ತಿಳ್ಕೊಳ್ಳೋಕ್ಕೆ ಇನ್ಯಾವಳಿಗೋ ಲವ್ ಮಾಡ್ತೀನಿ ಮದುವೆ ಆಗ್ತೀನಿ ಅಂತ ಹೇಳ್ತಿರ್ಲಿಲ್ಲ ಕಣೆ ದಡ್ಡಿ, ಯಾಕೀಗೆ ನನಗೆ ಹಿಂಸೆ ಕೊಡ್ತಿದ್ಯಾ ಎಂದವನು, ನನ್ನ ಜೊತೆಗೆ ಬಾ ಇಂದು, ನಾವು ನಮ್ಮ ಮನೆಗೆ ಹೋಗೋಣ ಎಂದ. ಎಂದು ಇವರಜ್ಜಿ ಇಷ್ಟೆಲ್ಲ ಆದರೂ ನಾನಂದರೆ ಇಷ್ಟ ಅಂತ ಒಂದು ಸಲನೂ ಹೇಳ್ತಿಲ್ವಲ್ಲ, ಅದೇ ಆ ಜಸ್ಸಿಗೆ ಎಷ್ಟು ಈಸಿಯಾಗಿ ಲವ್ ಮಾಡ್ತಿದ್ದೀನಿ, ಮೊದಲನೇ ಸಲ ನೋಡಿದಾಗಲೇ ಇಷ್ಟ ಅದೇ ಅಂತ ಹೇಳಿದ್ರು ಎಂದವಳು ಅವನನ್ನೇ ದೂಡುವಂತೆ, ಬಿಡ್ರಿ ನನ್ನ, ನಾನು ಎಲ್ಲಕ್ಕೆ ಬರಲ್ಲ, ನನ್ನ ಲೈಫ್ ನನ್ನ ಇಷ್ಟದಂತೆ ಬದುಕ್ತಿದ್ದೀನಿ, ಈಗಲೂ ಆ ನಿಮ್ಮ ಜಸ್ಸಿ ನಿಮಗಾಗಿ ಕಾಯ್ತಿದ್ದಾಳೆ ಎಂದು ಅವನ ಎದೆಗೆ ಕೈ ಹಾಕಿ ದೂಡಿದ್ರೆ ತಕ್ಷಣ ಅಗಸ್ತ್ಯ ತುಸು ಕೋಪಗೊಂಡವನಂತೆ, ಒಂದ್ ಬಿಟ್ರೆ ಹೋಗಿ ಮರಕ್ಕೆ ಚಕ್ಕೆ ಥರ ಅಂಟ್ಕೊಂಡ್ಬಿಡ್ಬೇಕು ಇಡಿಯಟ್ ಕಾಲಿ, ಎಷ್ಟೇ ಹೇಳೋದು, ನೀನು ನನ್ನ ಜೊತೆ ಬರಬೇಕು, ನನ್ನ ಜೊತೆನೇ ಇರಬೇಕು ಅಷ್ಟೇ ಎಂದರೆ ಇಂದು ಯಾಕಿರಬೇಕು, ನೀವೇನಾಗಬೇಕು ನನಗೆ ಎಂದರೆ ಅಗಸ್ತ್ಯ, ನಿನ್ನ ಗಂಡ, ನೀನು ನನ್ನ ಹೆಂಡ್ತಿ ಕಣೆ ಎಂದ. ಇಂದು ಕಣ್ಣಲ್ಲಿ ಆಲ್ರೆಡಿ ನೀರು ಜಮೆ ಆಗಿತ್ತು. ಅದೇ ದುಃಖದಲ್ಲಿ ನಿಮಗೆ ಡೈವರ್ಸ್ ಆಗಿದೆ ಅಲ್ವಾ, ನಿಮ್ಮ ಜೊತೆಗೆ ಇರೋ ಲಕ್ಕಿ ಹುಡುಗಿ ನಾನಲ್ಲವಲ್ಲ ಆ ಜೆಸ್ಸಿ ತುಂಬ ಲಕ್ಕಿ ಅಲ್ವಾ ಎಂದ ಹುಡುಗಿ ಕಣ್ಗಳಿಂದ ನೀರು ಬೇಡವೆಂದರೂ ಅವಳನ್ನೇ ತಬ್ಬಿದ್ದ ಅಗಸ್ತ್ಯನ ಕೈ ಸೋಕಿದ್ರೆ ಅಗಸ್ತ್ಯನಿಗೆ ಅದು ಸೆನ್ಸ್ ಆಗಿ, ಸಾರಿ ಕಣೆ, ಆಗ ಹೇಳಿದ್ದಾದ್ರೂ ನೀನು ನನ್ನ ಇಂದು ಅಂತ ಹೇಳ್ತೀಯ ಅಂತ ಹೇಳಿದೆ ಎಂದರೆ, ಇಂದು ನೀವೇ ಹೇಳಿದ್ರಿ ಅಲ್ವಾ ನಿನ್ನ ಲೈಫ್ ನಿನ್ನಿಷ್ಟ, ಎಲ್ಲಾದರೂ ಹೋಗು ಅಂತ, ಅದಕ್ಕೆ ಯಾರಿಗೂ ಬೇಡವಾದ ಜೀವ ಅಲ್ವಾ, ನಾನು ಹೇಗೂ ಎಲ್ಲ ಒಂದು ಕಡೆ ಇದ್ದೀನಿ ಎಂದವಳ ಮಾತು ತುಂಬ ಕಷ್ಟಪಟ್ಟು ಅಳು ಕಂಟ್ರೋಲ್ ಮಾಡುತ್ತಿದ್ರು ಕಣ್ಣೀರು ನಿಲ್ಲದೆ ಜಾರುತ್ತಿದೆ. ಅಗಸ್ತ್ಯ ನನಗೆ ಬೇಕು, I mean ನನ್ನ ಹೆಂಡತಿ ಹಿಂದೂ ನನ್ನ ಜೊತೆಗೆ ಜೀವನ ಪೂರ್ತಿ ಇರಬೇಕು ಎಂದವನು ಅವಳ ಕಣ್ಣೀರು ಒರೆಸ್ದ ತನ್ನ ಹೆಬ್ಬೆರಳಿನಿಂದ. ಇಂದು ಇನ್ನಷ್ಟು ಅಳುತ್ತಾ ಕಣ್ಣು ಮುಚ್ಚಿದ ಹುಡುಗಿ ತಲೆ ತಗ್ಗಿಸಿ ಬಿಕ್ಕುತ್ತಿದ್ರೆ ಅಗಸ್ತ್ಯ ಏನಾದರೂ ನನ್ನ ಜೊತೆಗೆ ಮಾತಾಡೆ ಹುಡುಗಿ, ಇನ್ನು ಇಷ್ಟು ಮೌನ ಯಾಕೆ ಎಂದವನು ಅವಳ ಮೊಗನ ಬೊಗಸೆಯಲ್ಲಿ ಹಿಡಿದ್ರೆ ಇಂದು ಕಣ್ಣೀರು ಇನ್ನೂ ನಿಲ್ತಿಲ್ಲ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.